ಅದು ಎಷ್ಟು ತಗೋಬೇಕು, ಯಾವ ಪ್ರಮಾಣದಲ್ಲಿ ತಗೋಬೇಕು ಅಂತ ಹೇಳಕ್ಕೆ ನಾನು ಹೇಳ್ತೀನಿ. ಈಗ ನೀವೆಲ್ಲರೂ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಆಹಾರ ತಿಂತೀರಾ ಇಲ್ವಾ? ಏನಕ್ಕೆ ಆಹಾರ ತಿನ್ಬೇಕು ಅಂತ ಯಾರಾದ್ರೂ ಯೋಚನೆ ಮಾಡಿದ್ರಾ? ದಿನಕ್ಕೆ ಆಹಾರ ಬೇಕಾ ಬೇಡವಾ? ಏನಕ್ ಬೇಕು ಆಹಾರ? ಏನಕ್ ಬೇಕು ನಿಮ್ಗೆಲ್ಲ? ಶಕ್ತಿ ಬರಕ್ಕೆ, ಓದಕ್ಕೆ, ಬರೆಯಕ್ಕೆ, ಕೆಲಸ ಮಾಡೋದಕ್ಕೆ ಎಲ್ಲದಕ್ಕೂ ಆಹಾರ ಬೇಕು. ಬೇಕಾ ಬೇಡವಾ? ಈಗ ಆ ಆಹಾರ ಶಕ್ತಿ ಬರಕ್ಕೆ, ಓದಕ್ಕೆ, ಬರೆಯಕ್ಕೆ, ಕೆಲಸ ಮಾಡೋದಕ್ಕೆ ಎಲ್ಲದಕ್ಕೂ ಆಹಾರ ಬೇಕು. ಬೇಕಾ ಬೇಡವಾ? ಈಗ ಆ ಆಹಾರಕ್ಕೆ ಸಂರಕ್ಷಣೆ ಅಂದ್ರೆ ನಾವು ಹೆಂಗೆ ಸಂರಕ್ಷಣೆ ಮಾಡ್ಬೇಕು ಆಹಾರದ ಬಗ್ಗೆ ಅಂತ ನಾನು ಹೇಳ್ತೀನಿ. ಈಗ ಆಹಾರ ಸಂರಕ್ಷಣೆ ಹೆಂಗೆ ಅಂದರೆ, ಮಾಡ ಆಹಾರ ಮಾಡಕ್ಕಿಂತ ಮುಂಚೆ ನಾವ್ ಏನೇನ್ ಕ್ರಮ ತಗೋಬೇಕು ಸಂರಕ್ಷಣೆಗೆ. ಈಗ ಏನಂದರೆ, ನೀವು ತೋಟದಿಂದ ಅಥವಾ ಅಂಗಡಿಯಿಂದ ಏನೇನು ತರಕಾರಿಗಳು ಮತ್ತೆ ಇದು ಹಣ್ಣುಗಳು ಅದನ್ನೆಲ್ಲ ತಂದು ತಂದಿರ್ತೀರ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ, ಫಸ್ಟ್ ನೀವು ಏನೇನ್ ಮನೆಯಲ್ಲಿ ವಸ್ತುಗಳು, ಚಾಕು, ಲೋಟ ಮತ್ತೆ ಏನೇನ್ ನೀವು ವಸ್ತು ಉಪಯೋಗಿಸ್ತೀರಾ ಅದನ್ನೆಲ್ಲಾನು ಒಂದ್ಸತಿ ಚೆನ್ನಾಗಿ ತೊಳೆದು, ಆಮೇಲೆ ತರಕಾರಿಗಳನ್ನೆಲ್ಲ ಚೆನ್ನಾಗಿ ತೊಳಿಬೇಕು. ಈಗ ಯಾರೇ ತರಕಾರಿ ತಂದ್ರು ಏನೇ ತಂದ್ರು ಮನೇಲಿ ಏನನ್ನೋದು ಫಸ್ಟ್ ತೊಳಿಬೇಕಪ್ಪ, ತೊಳೆದ್ಬಿಟ್ಟು ನೀನ್ ಹಚ್ಚು ಅಂತಾರೆ. ಈಗ ಏನಕ್ಕೆ ತೊಳಿಬೇಕು ತರಕಾರಿ ಅಂತ ಯಾರಿಗಾದ್ರೂ ಗೊತ್ತಾ? ಏನಕ್ಕೆ ತೊಳಿಬೇಕು? ಹಾ, ಈಗ ರೈತರುಗಳು ಈಗ ರೈತರ ಈಗ ರೈತರುಗಳು ಬೇಕಾದಷ್ಟು ಕೀಟ ಕೀಟನಾಶಕಗಳು, ಗೊಬ್ಬರ ಮತ್ತೆ ಔಷಧಿ ಅದೆಲ್ಲ ಹೊಡೆದಿರ್ತಾರೆ. ಅದೆಲ್ಲಾರು ನಮ್ಗೆ ಸೇವನೆ ಬೇಡ ಅಂತ ಏನ್ ಮಾಡ್ಬೇಕು, ನಾವು ತರಕಾರಿಗಳನ್ನೆಲ್ಲ ತಂದ್ಬಿಟ್ಟು ನೀರಲ್ಲಿ, ತಣ್ಣೀರಲ್ಲಿ ಒಂದಲ್ಲ ಅಥವಾ ಮೂರ್ ಸತಿ ಅದನ್ನ ತೊಳೆದು ಸಣ್ಣ ಸಣ್ಣದಾಗಿ ಹಚ್ಬೇಕು. ಹಚ್ಬಿಟ್ಟು ಇಲ್ಲ ಬೇಯಿಸ್ಬಿಟ್ಟು ಅದನ್ನ ತಿನ್ಬೇಕು. ಬೇಯಿಸಿದಾಗ ಏನಾಗುತ್ತೆ, ಈಗ ಅದ್ರಲ್ಲಿ ಏನಾದ್ರೂ ಹುಳುಗಳು ಅಥವಾ ಬೇರೆ ಏನಾದ್ರೂ ಸೂಕ್ಷ್ಮ ಜೀವಿಗಳು ಇರ್ತವೆ. ಅದೇನಾದ್ರೂ ತಾವ ಇದು ತೇವಾಂಶ ಮತ್ತೆ ಇದು ಟೆಂಪರೇಚರ್ ಏನಾದ್ರು ಜಾಸ್ತಿ ಆದ್ರೆ ಅವುಗಳು ಅಲ್ಲೇ ಸತ್ತೋಗುತ್ತೆ. ಸತ್ತೋದ್ಮೇಲೆ ಏನಾಗುತ್ತೆ, ನಮ್ಗೆ ಆಹಾರ ಸೇವನೆಗೆ ತುಂಬಾ ಈಸಿಯಾಗಿ ನಾವು ತಿನ್ಬೋದು ಅದನ್ನ. ಇದು ಆಹಾರ ಇದು ತಯಾರಿಸಿದ ಮುಂಚೆ ನಾವೇನೇನ್ ಕ್ರಮ ತಗೋಬೇಕು ಅಂತ ಇರೋದು. ಆಹಾರ ಮಾಡಿದಾದ್ಮೇಲೆ ನಾವೇನೇನ್ ಕ್ರಮ ತಗೋಬೇಕು ಅಂದರೆ, ಈಗ ನಾವು ಎಲ್ಲೇ ಕೂತು ತಿನ್ ತಿನ್ಬೇಕಾದ್ರೂ ನಮ್ಮ ಅಕ್ಕಪಕ್ಕ ಸ್ಥಳ ಅದನ್ನೆಲ್ಲ ಕ್ಲೀನಾಗಿ ಇಟ್ಕೋಬೇಕು. ಕ್ಲೀನಾಗಿ ಏನಕ್ಕೆ ಇಟ್ಕೋಬೇಕು ಅಂದ್ರೆ, ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಸ್ಥಳ ಚೆನ್ನಾಗಿಲ್ಲ ಅಥವಾ ಏನಾದ್ರೂ ಕಸ ಏನಾದ್ರೂ ಇದ್ರೆ ಆ ಸೂಕ್ಷ್ಮ ಜೀವಿಗಳು ನಮ್ ಊಟದಲ್ಲಿ ಬಿದ್ದು ಅದರಲ್ಲೂ ನಮಗೂ ಜಾಸ್ತಿ ತೊಂದರೆ ಆಗುತ್ತದೆ. ಅದೊಂದಿರುತ್ತೆ. ಆಮೇಲೆ ನೀವ್ ಏನಾದ್ರು ತಿನ್ನಕ್ಕಿಂತ ಮುಂಚೆ ತಿನ್ನಕ್ಕಿಂತ ಮುಂಚೆ ನಿಮ್ಮ ಕೈಗಳು, ಚಮಚ, ಆಮೇಲೆ ಏನೇನು ವಸ್ತುಗಳು ನೀವು ಏನೇನು ಆಹಾರಕ್ಕೆ ಉಪಯೋಗಿಸ್ತೀರಾ ಅದನ್ನೆಲ್ಲಾನು ಒಂದ್ಸತಿ ತೊಳೆದು ಅದ್ ಅದ್ ಆದ್ಮೇಲೆ ನೀವು ತಿಂದ್ರೆ ನಿಮ್ಗಳಿಗೆ ಬರುವ ಕಾಯಿಲೆಗಳು ಮತ್ತೆ ಅದೆಲ್ಲ ಕಡಿಮೆ ಆಗುತ್ತದೆ. ಇದು ಆಹಾರ ಸಂರಕ್ಷಣೆ ನಾವು ಹೆಂಗೆ ಮಾಡೋದು ಅನ್ನೋ ತಿಳಿಸೋ ವಿಧಾನ. ಈಗ ಮುಂದೆ ನಿಮ್ ಮುಂದೆ ಇದೆ ಎಲ್ಲ ನೋಡಿದಿರಲ್ಲ, ಯಾವ ಹಣ್ಣಿದೆ, ಯಾವ ತರಕಾರಿ ಇದೆ, ಏನು ಎತ್ತ ಇದೆ ಅಂತ. ಈಗ ನಾವು ವಿಟಮಿನ್ಸ್ ಅಂತ ಅಂತಾರೆ. ವಿಟಮಿನ್ಸ್ ಅಂದ್ರೆ ಜೀವಸತ್ವಗಳು ಅಂತ ಇರ್ತಾರೆ. ಒಂದೊಂದು ಹಣ್ಣು ಒಂದೊಂದು ತರಕಾರಿಗಳಲ್ಲಿ ಜೀವಸತ್ವಗಳು ಒಂದೊಂದ್ ತರ ಇದೆ. ಈಗ ಸೊಪ್ಪು ತಗೋತೀವಿ, ಈಗ ಸೊಪ್ಪು ಇಷ್ಟೊಂದಿದೆ ನಿಮ್ಮಲ್ಲಿ, ಇದರಲ್ಲಿ ಜೀವಸತ್ವ ವಿಟಮಿನ್ ಎ ಅಂತ ಬರುತ್ತೆ. ವಿಟಮಿನ್ ಎ ಏನಕ್ಕೆ ಅಂತ ಉಪಯೋಗ ಅಂದ್ರೆ, ಈಗ ವಿಟಮಿನ್ ಎ ಕಣ್ಗಳಿಗೆ ತುಂಬಾ ಉಪಯೋಗ. ಕಣ್ಣಿ ಕಣ್ಣಿಂದ ಏನಾಗುತ್ತದೆ, ನೀವು ನೋಡೋ ದೃಷ್ಟಿ, ನೀವು ಎಷ್ಟು ದೂರ ನೋಡ್ಬೋದು, ಹೆಂಗೆ ಕಾಣಿಸುತ್ತೆ ನಿಮ್ಗೆ, ಏನು ಅಂತ ಎಲ್ಲ ಚೆನ್ನಾಗಿ ತಿಳ್ಕೊಬೋದು. ಈಗ ಏನಾಗುತ್ತೆ ಅಂದ್ರೆ, ಈಗ ನೀವು ಸೊಪ್ಪು ತಿನ್ನೋದು ಕಡಿಮೆ ಮಾಡಿದ್ರೆ ಒಂದು ಏನಾಗುತ್ತೆ ಅಂದ್ರೆ ನಿಮ್ಗೆ ನೋಡೋ ದೃಷ್ಟಿ ಕಡಿಮೆ ಆಗುತ್ತೆ. ರಾತ್ರಿ ಹೊತ್ತು ಕರೆಕ್ಟ್ ಆಗಿ ನಿಮ್ಗೆ ಏನು ಮುಂದೆ ಇರೋದು ಏನು ಕಾಣಿಸಲ್ಲ. ಚಿಕ್ಕ ಲೈಟ್ ಅಲ್ಲಿ ಏನೇನ್ ಕಾಣಿಸುತ್ತಲ್ಲ ಅದೆಲ್ಲ ನಿಮ್ಗೆ ಕಾಣಿಸೋದು ಕಡಿಮೆ ಆಗುತ್ತೆ. ಒಂದು ಈಗ ಇರೋ ಬರೋ ಹಸಿರು ಎಲೆಗಳು ಎಲ್ಲಾ ಸೊಪ್ಪನ್ನು ತಿಂದರೆ ವಿಟಮಿನ್ ಎ ನಿಮ್ಮಲ್ಲಿ ಜಾಸ್ತಿ ಆಗುತ್ತದೆ. ಮತ್ತೆ ಆ, ಇದು ರಾತ್ರಿ ಕುರುಡುತನ ಅಂತ ಒಂದು ರೋಗ ಬರುತ್ತೆ. ಅದು ಏನಂದ್ರೆ ರಾತ್ರಿಲಿ ನಿಮ್ಗೆ ಏನು ಮಂಜ್ ಮಂಜ್ ಅಂತ ಕಾಣಿಸುತ್ತೆ, ಮುಂದೆ ಇರೋ ಇದ್ ಕಾಣಿಸಲ್ಲ, ಅಕ್ಷರ ಕಾಣಿಸಲ್ಲ, ಅಥವಾ ಮುಂದೆ ನೀವ್ ಏನ್ ಬರೀತೀರಾ ಬ್ಲಾಕ್ ಬೋರ್ಡ್ ಏನು ಕಾಣಿಸಲ್ಲ. ಅದಕ್ಕೆ ಪರಿಹಾರ ಏನಂದ್ರೆ ನೀವು ಇಲ್ಲ ಸ್ಪೆಕ್ಸ್ ಹಾಕೋಬೇಕು, ಇಲ್ಲ ಲೆನ್ಸ್ ಅಂತ ಬರುತ್ತೆ ಇಷ್ಟು ದೊಡ್ಡದು, ಅದು ಹಾಕೋಬೇಕು. ಅದು ಬಿಟ್ಟು ನೀವು ಇಂಥ ಇದು ಸೊಪ್ಪನ್ನು ತಿಂದ್ರೆ ಅಥವಾ ಕ್ಯಾರೆಟ್, ಕ್ಯಾರೆಟ್ ಅಲ್ಲೂ ವಿಟಮಿನ್ ಎ ಜಾಸ್ತಿ ಇರುತ್ತೆ, ಅವೆರಡನ್ನು ತಿಂದ್ರೆ ರಾತ್ರಿ ಕುರುಡುತನ ಒಂದು ರೋಗ ತಡೆಸ್ಬೋದು. ಅದು ವಿಟಮಿನ್ ಎ ಇಂದ ಇದು ಬರುತ್ತೆ. ವಿಟಮಿನ್ ಬಿ ಅಂತ ಬರುತ್ತೆ ಇನ್ನೊಂದು. ಅದ್ರಲ್ಲಿ ಏನೇನಿದೆ ನಿಮ್ಗೆ ಆಹಾರ ಅಂದರೆ, ಒಂದು ಮೊಟ್ಟೆ ಇದೆ, ಮತ್ತೆ ಮಾಂಸ ಇದೆ, ಆಮೇಲೆ ಇನ್ನೇನಿದೆ ಇದು ಬದನೆಕಾಯಿ, ಮತ್ತೆ ಬದನೆಕಾಯಿ, ಆಮೇಲೆ ಹೀರೆಕಾಯಿ, ಬೆಂಡೆಕಾಯಿ, ಇವೆಲ್ಲ ವಿಟಮಿನ್ಸ್ ಬಿ ಅಲ್ಲಿ ರಿಚ್ ಇರುತ್ತೆ, ಅಂದ್ರೆ ಜಾಸ್ತಿ ಇರುತ್ತೆ ಅದರಲ್ಲಿ. ವಿಟಮಿನ್ ಬಿ ಇಂದ ನಿಮ್ಗೆ ಏನೇನ್ ರೋಗ ಬರ್ಬೋದು ಅಂದ್ರೆ, ಒಂದು ನಿಮ್ಗೆ ಇದು ಏನು.